Hi, good morning, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ತುಂಬ ಚಳಿ ಅಂದರೆ ಚಳಿ ಇದೆ ಇಲ್ಲಿ ಇವಾಗ ಬೆಂಗಳೂರಲ್ಲಿ. ಟೂ ಮಚ್ ಚಳಿ ಇದೆ, ಎದ್ದೇಳಕ್ಕೆ ಆಗ್ತಾಯಿಲ್ಲ. ಇವತ್ತು ಸಂಡೇ, ನಾನು ಎದ್ದಿದ್ದೆ 7:30, ಲೇಟಾಗಿ ಎದ್ದೆ. ಅಯ್ಯೋ ಯಪ್ಪ, 9:30 ಸ್ನಾನ ಎಲ್ಲ ಆಯಿತು. ಇವಾಗ ಬಟ್ಟೆನೂ ವಾಶ್ ಆಯಿತು. ಹಂಗೆ ಸ್ನಾನಕ್ಕೆ ಹೋಗಿ ಬಟ್ಟೆ ವಾಶ್ ಮಾಡಿಬಿಟ್ಟು ಸ್ನಾನ ಮಾಡಿಬಿಟ್ಟು ಬಂದೆ. ಅಡುಗೆ ಮಾಡೋ ಸ್ಥಿತಿಯಲ್ಲಿಲ್ಲ ನೀನು, ಅಷ್ಟೊಂದು ಚಳಿ ಆಗ್ತಾಯಿದೆ. ಫಸ್ಟು ಟೀ ಕುಡಿಯೋಣ ಅಂತ ಟೀ ಕುಡಿತಾ ಇದ್ದೀನಿ ನೋಡಿ. ಇಲ್ಲಿ ಟೀಗೆ ಇಟ್ಟಿದ್ದೀನಿ, ಕುಡಿತಾ ಇಲ್ಲ, ಟೀಗೆ ಇಟ್ಟಿದ್ದೀನಿ. ಸೊ ಇಲ್ಲಿ ಬಿಸ್ಕೆಟು. ಹಸಿವೆ ಆಗ್ತಾಯಿದೆ ಟೂ ಮಚ್, ಯಾಕಂದರೆ ಬೆಳಗ್ಗೆ ಬೆಳಗ್ಗೆ 8:30ಗೆ ತಿಂದೆಲ್ಲ ಅಭ್ಯಾಸ ಆಗಿಬಿಟ್ಟಿದೆ. ಇವತ್ತು 9:30, ಸೊ ಹಾಗಾಗಿ ತುಂಬ ಹಸಿವೆ ಅಂದರೆ ಹಸಿವೆ ಆಗ್ತಾಯಿದೆ. ದೇವರಿಗೆ ದೀಪ ಹಚ್ಚಾಯಿತು ನೋಡಿ. ನಮ್ಮ ಪುಟ್ಟ ಗಣೇಶನಿಗೆ ಇಲ್ಲಿ ಹಚ್ಚಿದ್ದೀನಿ ನಾನು. ಸೊ ಟೀ ಕುಡಿತಾ ಕುಡಿತಾ ಸಿಗೋಣ, ಯಾಕಂದರೆ ಮಾತಾಡೋ ಸ್ಥಿತಿಯಲ್ಲೂ ಇಲ್ಲ ನಾನು, ಅಷ್ಟೊಂದು ಹಸಿವೆ ಆಗ್ತಾಯಿದೆ, ಟೂ ಮಚ್ ಹಸಿವೆ ಆಗ್ತಾಯಿದೆ. ಆ್ಯಕ್ಚುಲಿ ಏನಾದರೂ ಮಾಡಿಬಿಟ್ಟು ಸ್ನಾನಕ್ಕೆ ಹೋಗಬೇಕಾಗಿತ್ತು, ಬಟ್ ಮತ್ತೆ ಮಾಡ್ತಾ ಕೂತ್ಕೊಂಡ್ರೆ ಮತ್ತೆ ಲೇಟ್ ಆಗುತ್ತೆ ಸ್ನಾನಕ್ಕೆ ಅಂತ ಮಾಡಿರಲಿಲ್ಲ. ಮಾಡಿದರೆ ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ಅತ್ತಿಗೆ ಮನೆಗೆ ಹೋಗಿ ತಿನ್ಕೊಂಡು ಬಂದು ಮತ್ತೆ ಮಾಡ್ಕೊತೀನಿ ನಾನು. ಸಂಡೇ ಒಂದೇ ದಿವಸ ಸಿಗೋದು ಫ್ರೀ, ಅದಾದರೂ ಯೂಸ್ ಮಾಡ್ಕೋಬೇಕು ಫುಲ್ ಆನು. ನನ್ನ ಮಗಳು ಇನ್ನೂ ಮಲಗಿದಾಳೆ, ಇನ್ನೂ ಎದ್ದಿಲ್ಲ. ಅವಳು ಎದ್ಮೇಲೆ ಅವಳು ಬ್ರಷ್ ಮಾಡಿ ನೋಡ್ತೀನಿ, ಕೇಳ್ತೀನಿ ಏನು ಅಂತಾರೋ ಗೊತ್ತಿಲ್ಲ. ನಮ್ಮ ಬಾಸ್ ನನ್ನ ಮಗಳು ಅವಳೇನಿಲ್ಲ, ಎದ್ದ ತಕ್ಷಣ ಅಲ್ಲೇ ಓಡೋಗ್ಬಿಡ್ತಾಳೆ. ಅವಳು ಇರಲ್ಲ ಅಲ್ಲಿ. ಅಲ್ಲಿ ಅವಳದು ಫ್ರೆಂಡ್ಸ್ ಇದ್ದಾರೆ, ಅಲ್ಲಿ ಹೋಗ್ತಾಳೆ ಅವಳು, ಇಲ್ಲಿರಲ್ಲ. ಸೊ ನಾನು ಟೀ ಕುಡಿದ್ಬಿಟ್ಟು ಸಿಗ್ತೀನಿ ಇವಾಗ. ಆಯಿತು ನನ್ನ ಟೀ. ಖುಷಿ ಆಗ್ತಾಯಿದೆ. ಹಸಿವೆ ಆದಾಗ ಒಂಥರ ಹಂಗೆ ಖುಷಿ ಆಗುತ್ತಲ್ಲ, ಏನಾದರೂ ತಿನ್ನೋಕ್ಕೆ ಸಿಕ್ಕಿದ್ರೆ ಎಲ್ಲ ನನಗಂತೂ ಖುಷಿ ಆಗುತ್ತೆ. ಹಾಯ್, ಊಟ ಆಯಿತು, ಹೊಟ್ಟೆ ಫುಲ್ಲು ಊಟ ಆಯಿತು. ನಿಜ ಪೇಷನ್ಸ್ ಇಲ್ಲ, ಮಲ್ಕೊತೀನಿ ಇವಾಗ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೇಳ್ತೀನಿ ಅಲ್ವಾ. ಫುಲ್ ಆಯಿತು, ಅದಕ್ಕೆ ಇವಾಗ ಪಾಚ್ಕೊಳ್ಳೋದು. ಸಂಡೇ ಒಂದು ದಿವಸ ಸಿಗುತ್ತೆ, ಫುಲ್ ಆನ್ ಯೂಸ್ ಮಾಡ್ಕೋಬೇಕು ಅದನ್ನು. ಓಕೆ, ಬಾಯ್ ಬಾಯ್, ಎದ್ಮೇಲೆ ಸಿಗ್ತೀನಿ. ಬಾಯ್, ಗುಡ್ ನೈಟ್ ಎಲ್ರಿಗೂ.
ಏನಾದ್ರು.
ಈ ಕಡೆ ಕೂಡು.
सबके सामने अपनी भूल मानी। अरे, मैं तो कहता हूँ आप इसे माफ कर दीजिए प्रिंसिपल साहब। अरे, हमारे शास्त्रों में भी लिखा है कि पाप को मिटाओ, पापी को नहीं। ठीक है, ठीक है। देखो टप्पू, इस बार मैं तुम्हें माफ कर रहा हूँ, लेकिन अगर अगली बार ऐसी गलती की तो वो अपने असली पापा को लेकर आएगा, है?
ಚಲೋದ ಮಮ್ಮ?
प्रिंसिपल।
ಊಟ ತಗೋತೀನಿ, ಹಸು ಆಗ್ಯಾವ. ಏನ ಹೆಚ್ಚಿಗಾಗಿದೆ ಮತ್ತೇನಿಲ್ಲ. ಇದ್ರಲ್ಲಿ ಕೇಕ್ ಬಂದಿತ್ತು. ಚಿನ್ನಿದು ಏನ ಐಸ್ ಕ್ರೀಮ್ ಕೇಕ್? ಆ?
ಎರಡು ಅವ. ಮ್ಯಾಲದು ಇದು ಇರ್ತದಲ್ಲ ಕಾಫಿ ಪುಡಿ, ಅದು ಇಷ್ಟ ಆಗಿಲ್ಲ ನಂಗೆ. ಚಾಕ್ಲೇಟ್ ಪೀಕ್ಲೇಟ್ ಮಸ್ತ್ ಇತ್ತು. ಫುಲ್ ಕೇಕ್ ಮಾಡ್ತೀನಿ. ಏನು ಮಾಡ್ತೀನಿ?
ಇದರಲ್ಲಿ ಕೇಕ್ ಬಂದಿತ್ತು ಪ್ಲಸ್ ಐಸ್ ಕ್ರೀಮ್ ಅಂತ. ಹೊಸದೇನೋ ಗೊತ್ತಿಲ್ಲ ನನಗೆ, ಹೊಸದ ಹಳೇದ ಗೊತ್ತಿಲ್ಲ.
ಫ್ರೆಂಡ್ಸು ಗೊತ್ತಿರುತ್ತೆ ಅಲ್ವಾ ಫ್ರೆಂಡ್ಸ್?
ಇದು ಇಷ್ಟೇ ಎಷ್ಟು? 120.
ಇಷ್ಟೆಲ್ಲ ಬರುತ್ತೆ. ಮೇಲೆ ಫುಲ್ ಚಾಕ್ಲೇಟ್ ಲೇಯರ್ ಇರುತ್ತೆ. ಅದಾದಮೇಲೆ cream plus ice cream plus cake ಚಾಕ್ಲೇಟ್ನ add ಮಾಡಿರ್ತಾರೆ. ಮೇಲೆ ಚಾಕ್ಲೇಟ್ನ ಇದು ಮಾಡಿದರೆ ಒಳಗಡೆಯಿಂದ ಬರುತ್ತೆ. ಫ್ರೆಂಡ್ಸಿಗೆ ಗೊತ್ತದ?
ಅದು ಇದೆ 120 ರೂಪಾಯಿ.
ಎಲ್ಲಿ?
ಅದು.
ಎಲ್ಲಿ?
ಪ್ಲೇಟ್.
ಅದೇನ ಆಗಿಲ್ಲ.
ಆಗ್ಯದ. ಹಸಿವೆ ಆಗಿದೆ ಟೂ ಮಚ್ಚು.
ಪಸಂದಾಗವನೆ ಶಾನ್ ಪಸಂದ್. ಟುನ್ ಟುನ್
ಹುಚ್ಚಡಿ ಕಾಪಿರೈಟ್ ಬರ್ತದ.
ಹಾಡ್ಲತ್ತಿದಾನ ಫೋನ್ದಾಗ ಹಚ್ಲತ್ತಿಲ್ಲ ಅಂದ ಹಾಡತ್ತಿದ.
ತಕೋ, ರೈಸ್ ತಕೋ ಒಂದು ಪ್ಲೇಟ್ದಾಗ.
ಮಾ, what is my favourite colour?
ಹೋಗ.
ಹೇಳ, ಇದು ಒಂದೇ ಒಂದೇ ಒಂದೇ.
ನಂಗೆ ಗೊತ್ತಿಲ್ಲ.
ಒಂದೇ.
ನಂಗೆ ಗೊತ್ತಿಲ್ಲ. ಬುದ್ಧಿ ಇಲ್ಲ, ನೀನೇ ಮಾಡಿದಿ.
ನಾನೇ ಮಾಡಿದ್ದೆ, ನಾನೇ ಕೈ ಇಟ್ಟಿದ್ದ. ಕೈ ಹೋಯ್ತು ಫ್ರೆಂಡ್ಸ್. ಸಡ ಮಮ್ಮಿ ಸೈಡ್ ಆಗ ಅಂತಾನೆ ಬಿಡು.
ಒಂದರ ಬಿಟಕಲ್ದಪ್ಲೆ, ಒಂದರ ಉಲ್ಟಾ ಆಗಲ್ದಪ್ಲೆ, ಒಂದರ ಧನ್ಯ ಮಾಡಲಿನಿ. ಬಾಜಿಗದು ಡಬ್ಬಿ ಹಂಗೆ ಒಯ್ದಿಟ್ರೆ ನಾ ಏನ್ ತಗೋಲಿ? ಇದೇ ಈ ಕಡೆ ಹಾಕೋ ಹಿಂಗ.
ಬರೋದಿಲ್ಲ.
ನಿನಗೆ ಹತ್ತುತ್ತದ ಗರಂ. ನಂಗೆ ಸ್ವೆಟ್ರ್ ತೊಗೊಂಬರೋಕದ ನಿಂಗೆ ಡ್ರೆಸ್ ಆರ್ಡರ್ ಮಾಡಿದ್ದೆ ನಾ. ನಂಗೆ ಚಳಿ ಆಗತ್ತಿತ್ತು.
ಮತ್ತು ಸ್ವೆಟ್ರ್ ತಗೋಬೇಕಿತ್ತಲ್ಲ.
ನಿಂದರ ಆಗ್ಲಿಕ್ಕಿಲ್ಲ ಎಲ್ಲ ಅಂತ ಬಿಟ್ಟು ದೂರ ನಿಂದ್ರ, ಎಣ್ಣೆ ಚಡಿತದ. ಸಾಕಾ?
ಅನಿಸ್ತು.
ಸಾರು ಹಾಕೊಂಡೆ, ತೆಗಿ, ಸಾಕು ನಡಿ, ಹಸು ಆಗ್ಲತ್ತಾವ.
ಬಂದ್ ಮಾಡಿ.
ಹ್ಞೂ, ಹಾಕೋ, ಸಾರು ಹಾಕೋ ಥೋಡೆ.
ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ನಾನು ಯಾವಾಗ ಗೊತ್ತಾ, ಸಂಡೇ ಸ್ಟಾರ್ಟ್ ಮಾಡಿದವಳು, ಇನ್ನೂ ಓಡ್ತಾನೆ ಇದೆ ನನ್ನ ವೀಡಿಯೋ. ಇವತ್ತು ಮಂಗಳವಾರ, ಇವತ್ತು ಅಪ್ಲೋಡ್ ಮಾಡ್ತೀನಿ. ಎಲ್ಲನೂ ಸೇರಿಸ್ಬಿಟ್ಟು ಹಂಗೆ ಕ್ಲಿಪ್ನ ಆ್ಯಡ್ ಮಾಡಿಬಿಟ್ಟು ವೀಡಿಯೋನ ಇವತ್ತು ಶೇರ್ ಮಾಡ್ತೀನಿ, ಓಕೆನಾ? ಬನ್ನಿ, ನಾನು ತಿಂಡಿ ತಿಂತಾಯಿದ್ದೀನಿ. ಬೆಳಗ್ಗೆ ಮೇ ಬಿ 8:45 ತಿಂಡಿ ತಿಂತಾಯಿದ್ದೀನಿ. ನಾನು ಇವತ್ತು ಟೊಮೆಟೊ ಭಾತ್ ಮಾಡಿದ್ದೆ. ನಮ್ಮ ತಂದೆ ಇವತ್ತು ಅಂದರೆ ಇಲ್ಲ, ಅವರು ಬೇಗ ಹೋಗಿಬಿಟ್ರು. ಸೊ ಹಾಗಾಗಿ ನಾನು ಇವತ್ತು ಟಿಫನ್ ಇಲ್ಲ ಅವ್ರಿಗೆ. ಅದಕ್ಕೆ ಯಾಕೆ ಲೇಟಾಗೆದ್ದೆ ನಾನು ಇವತ್ತು. ಎಷ್ಟು ಗಂಟೆಗೆ ಎದ್ದೆ ಗೊತ್ತಾ? 7 ಓ ಕ್ಲಾಕ್ ಎದ್ದೆ, 7 ಗಂಟೆಗೆ ಎದ್ದೆ. ಡೈಲಿ 5:30ಗೆ ಎದ್ದೇಳ್ತೀನಲ್ಲ, ಇವತ್ತು 7 ಗಂಟೆಗೆ ಎದ್ದೆ. ಏನೂ ಕೆಲಸ ಇರಲಿಲ್ಲ ಅಂತ. ನನ್ನ ಚಿನ್ನಿ ಕರೆಕ್ಟು 7:45ಗೆಲ್ಲ ಹೋಗ್ತಾಳೆ. ಅಂದರೆ ನನ್ನ ಮಗಳು 7:45ಗೆಲ್ಲ ಹೋಗಿಬಿಡ್ತಾಳೆ ಅವಳು ಸ್ಕೂಲ್ಗೆ. ಅಷ್ಟೊತ್ತರಲ್ಲೇ ಟೊಮೊಟೊ ರೈಸ್ ರೆಡಿ ಮಾಡಿ, ಕಸ ಗುಡಿಸಿ, ಪಾತ್ರೆ ತೊಳೆದು, ಹೊರಗಡೆ ಕಸ ಗುಡಿಸಿ, ರಂಗೋಲಿ ಹಾಕಿ, ಸ್ನಾನ ಮಾಡಿ ಬಂದು ಎಲ್ಲ ಆಗೋಯ್ತು. ವೀಡಿಯೋ ಎಡಿಟ್ ಮಾಡ್ತಾಯಿದ್ದೆ, ಅದನ್ನು ಇಷ್ಟೊತ್ತಾಯಿತು. ಹೀಗೆಲ್ಲ ಮ್ಯಾನೇಜ್ ಮಾಡ್ತೀನಿ ನಾನು. ಸರಿ, ನಾಷ್ಟ ಮಾಡಿಬಿಟ್ಟು ಸಿಗ್ತೀನಿ. ಬಾಯ್. ಹಾಯ್ ಎಲ್ರಿಗೂ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸ ವೀಡಿಯೋನೊಂದಿಗೆ ಮತ್ತೆ ನಾಳೆ ಮತ್ತೆ ನಾಳೆ ಸಿಗ್ತೀನಿ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ, ಸೊ ಹಾಗಾಗಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ ಅಂತ ಹಂಬಲ್ ರಿಕ್ವೆಸ್ಟ್ ಅಂದ್ಕೊಳ್ಳಿ, ಓಕೆನಾ? ಬಾಯ್. ಕೆಲಸಕ್ಕೆ ಹೋಗೋ ಟೈಮ್ ಆಯಿತು. ಮತ್ತೆ ಹೊಸ ವೀಡಿಯೋ ಮತ್ತೆ ಸಂಜೆ ಬಂದು ಮತ್ತೆ ಒಂದು ಹೊಸ ವೀಡಿಯೋ ಸ್ಟಾರ್ಟ್ ಮಾಡ್ತೀನಿ. ಬಾಯ್ ಎಲ್ರಿಗೂ.